ವಿಷ್ಣು ಸರ್ ಎಲ್ಲರೂ ಗೊತ್ತಿದೆ ಸುಮಾರು ಸಿಂಹಗಳೂರು ಅವ್ರ ಜೊತೆ ಒಂದು ಆಕ್ ಒಂದು ಸೌಭಾಗ್ಯ ನನಗೂ ಸಿಕ್ತು ಸಾಕಷ್ಟು ಇಬ್ಬರು ಅಣ್ಣ ತಮ್ಮದಾಗೆ ಮಾಡಿದ್ದೀವಿ ಬಹಳ ಜನ ಫಿಕ್ಸ್ ಆಗ್ಬಿಟ್ರೆ ಯಾಕಂದ್ರೆ ಶಶಿಕುಮಾರ್ ದೃಶ್ಯ ವಿಷ್ಣು ಸರ್ ಶಶಿ ಸರ್ ಬಂದ್ರೆ ಅಣ್ಣ ತಮ್ಮನಾಗೆ ತುಂಬಾ ಒಂದು ಕಾಂಬಿನೇಷನ್ ಅವ್ರ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ ಹೇಳಿದೆ ಸೊ ಅದು ಖಂಡಿತ ನಾನು ಬ್ರೇಕ್ ಆಗೋದಿಲ್ಲ ಅಂಡ್ ಈ ವಾಸ್ ಮೋರ್ ದೆನ್ ಅ ಹ್ಯೂಮನ್ ಬೀಂಗ್ ಅನ್ನೋದಕ್ಕಿಂತ ತುಂಬಾ ಅವರು ದೈವಿಕವಾಗಿ ತುಂಬಾ ಫಿಲಾಸಫಿಕಲ್ ಹೊರಡೋದ್ರು ತುಂಬಾ ವೆರಿ ವೆರಿ ಫಿಲಾಸಫಿಕಲ್ ಹೊಡೋದ್ರು ಅವರು ಅದೇಳ್ತಾರ ಬಲ್ಗೆಲ್ ಕೊಟ್ಟು ಜನಗೆ ಗೊತ್ತಾಗ್ಬಾರ್ದು ಆತರ ಕ್ಯಾರೆಕ್ಟರ್ ವಿಷ್ಣು ಸರ್ ಬಹಳ ಜನಗಳು ಗೊತ್ತಿಲ್ಲ ಅವ್ರು ಎಷ್ಟು ಸಹಾಯ ಮಾಡಿದ್ದಾರೆ ಒಂದು ಮಕ್ಕಳಿಗೆ ಒಂದು ಸ್ಕೂಲ್ಗೆ ಎಜುಕೇಷನ್ಗಾಗಲಿ ಅಥವಾ ಹೆಲ್ತ್ ಪ್ರಾಬ್ಲಮ್ಸ್ ಬಂದಾಗ ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದಂತ ಯಾರಿಗೂ ಗೊತ್ತಿಲ್ಲ ಅದ ಅವ್ರು ಕೊಡ್ಬೇಕಾದ್ರೆ ಹೇಳೋದು ನನ್ನ ಹೆಸರೇನ ಬಂತು ಅಂತ ಹೇಳಿದ್ರೆ ಚೆನ್ನಾಗಿಲ್ಲ ನಮ್ಮ ಮನೇಲಿ ಸಲ ನೀವು ನನ್ನ ಮನೆ ಹೊಸಲು ತೊಡಿಬೇಡಿ ಅಂತ ಹೇಳಿಬಿಟ್ಟೆ ಈಗ ಮಾಡೋರು ಅವ್ರು ಯಾರು ಗೊತ್ತಾಗ್ಬಾರ್ದು ಅಂತ ಹೇಳಿದಾರೆ ಸೊ ಆತರ ಒಂದು ಕ್ಯಾರೆಕ್ಟರ್ ಒಂದು ಒಳ್ಳೆ ವ್ಯಕ್ತಿತ್ವ ಇರೋಂಥ ಮನುಷ್ಯ ಇವತ್ತು ಈಗಾಗಲೇ ಹಿರಿಯ ಕಲಾವಿದ್ರು ಎಲ್ಲರೂ ಮಾತಾಡಿದ್ರು ರಮೇಶ್ ಭಟ್ ಅವರು ಮಾತಾಡಿದ್ರು ಅಭಿಜಿತ್ ಎಲ್ಲರೂ ಮಾತಾಡಿದ್ದಾರೆ ನನಗೆ ಒಂದೇ ಒಂದು ಏನಂತ ಹೇಳಿದ್ರೆ ಅವರು ಇಲ್ಲಿಲ್ಲಾದ್ರೆ ನಮ್ಮೆಲ್ಲರ ಆತ್ಮದಲ್ಲಿ ಇದಾರೆ ಖಂಡಿತ ಅವರ ಬ್ಲೆಸ್ಸಿಂಗ್ಸ್ ಅವರಿದು ಖಂಡಿತ ನಮ್ಮೆಲ್ಲರ ಮೇಲೆ ಇದೆ ಚಿತ್ರರಂಗದ ಮೇಲೆ ಇದೆ ಅವತ್ತು ಒಂದ್ ದಿವಸ ಈಗ ರಮೇಶ್ ಭಟ್ ಅವ್ರು ಹೇಳ್ತಾರೆ ಕೇಳಿಸ್ಕೊಂಡೆ ಇವತ್ತು ಬಂದಿದೆ ಸರ್ ನೋಡಿ ಪ್ಯಾನ್ ಇಂಡಿಯಾ ಅಂತ ಹೇಳಿದೆ ಯಾವ ಪ್ಯಾನ್ ಇಂಡಿಯಾ ಸರ್ ನಾನು ಹೇಳಿದೆ ನಾನು ಪ್ಯಾನ್ ಇಂಡಿಯಾ ಸಿನಿಮಾ ಎಷ್ಟು ಮಾಡ್ತೇನೆ ಕನ್ನಡದಲ್ಲಿ ಎಷ್ಟು ಒಂದು ಅಪ್ರಾಕ್ಸಿಮೇಟ್ ಒಂದು ನೂರ ಐವತ್ತು ಇನ್ನೂರು ಬರ್ತೇನೆ ಒಂದು ಎರಡು ಮೂರು ಪ್ಯಾನ್ ಇಂಡಿಯಾ ಮಾಡಬಹುದು ಸಕ್ಸಸ್ ರೇಟ್ ಆಗಿರೋದು ಯಾಕೆ ತಗೋತಾ ಇಲ್ಲ ನೀವು ನಾಟ್ ಒನ್ಲಿ ಕನ್ನಡ ತೆಲುಗು ತಗೊಳ್ಳಿ ತಮಿಳ್ ತಗೊಳ್ಳಿ ಹಿಂದಿ ತಗೊಳ್ಳಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡ್ತಾ ಇಲ್ಲ ಯಾರು ಇವತ್ತು ಅದೇ ನೋಡಿ ಎಲ್ಲ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡ್ತಾರೆ ಯಜಮಾನ ಕಮರ್ಷಿಯಲ್ ಆಗಿ ಬ್ಲಾಕ್ ಬಸ್ಟರ್ ಕಣ್ಣು ಇಟ್ ಇಸ್ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಯಜಮಾನ ನೋಡಿ ಹೌದು ಹಿಟ್ ಇದು ಬ್ಲಾಕ್ ಬಸ್ಟರ್ ಹಿಟ್ ಸೊ ಹೀಗೆ ಕಂಟೆಂಟ್ ಒರೇಟೆ ಸಿನಿಮಾಗಳು ಮಾಡ್ತಾ ಇಲ್ಲ ಇವತ್ತು ಯಾವ ಸಿನಿಮಾ ನೋಡಿ ಯಾರು ಹಿಡ್ಕೊ ಲಾಂಗ್ ಹಿಡ್ಕೋ ಮುಚ್ಚಿ ಸರ್ ನೋಡ್ತಾರೆ ಬಹಳಷ್ಟು ಕೆಲವು ವಿಮರ್ಶೆ ಮಾಡ್ಕೋಬೇಕು ಆತ್ಮ ವಿಮರ್ಶೆ ಮಾಡ್ಕೋಬೇಕಾಗುತ್ತೆ ಹೀಗಾಗಿ ಯಾಕಂದ್ರೆ ಎಲ್ಲರೂ ಇದಾರೆ ಸೀನಿಯರ್ಸ್ಗಳು ಇದಾರೆ ಇವತ್ತು ಕಲಾವಿದರ ನಮ್ಮ ಸಂಘದಲ್ಲಿ ಒಂದು ನಮ್ಮ ಜಾಗ ಮಾಡ್ಕೊಟ್ಟಂತ ಎಲ್ಲ ಹಿರಿಯರು ಅಂಬರೀಷ್ ಅವರು ಎಲ್ಲರೂ ಡಾಕ್ಟರ್ ರಾಜ್ ಸರ್ ಅವರೆಲ್ಲ ನಮ್ಮ ಪಿಲ್ಲರ್ಸ್ ವಿಷ್ಣು ಸರ್ ಎಲ್ಲ ಪಿಲ್ಲರ್ಸ್ ನಾವು ಇವತ್ತು ಈ ವೇದಿಕೆಯನ್ನ ನಾವು ಇದ್ಕೋತಿ ನಿಜವಾಗ್ಲು ನಮ್ಮ ಪುಣ್ಯ ಮಾಡಿದ್ದೀವಿ ಸೊ ರೆಹಮಾನ್ ನಿಜವಾಗ್ಲು ನೀವು ಸಿನಿಮಾ ಮಾಡಿ ಹೇಳಿದ್ರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿ ನಾವೆಲ್ಲ ಇದ್ದೀವಿ ಖಂಡಿತ ನಿಮಗೆ ವಿ ಆರ್ ದೇರ್ ವಿತ್ ಯು ಮಾಡಿ ತಿರ ಮತ್ತೆ ನೀವು ಎದೊಳ್ಬೇಕು ಓಕೆ ಥ್ಯಾಂಕ್ ಯು ವೆರಿ ಮಚ್ ಅವಕಾಶ ಮಾಡುತ್ತಾ ಎಲ್ರಿಗೂ ನನ್ನ ಹೃದಯಪೂರ್ವಕದ ಒಂದು ಧನ್ಯವಾದ ನೀಡುತ್ತದೆ ನಲ್ಲಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ